ಭಾರತ ಪಾಕ್ ಯುದ್ಧ ನಡೆದರೆ ಏನಾಗುತ್ತೆ ಸ್ನೇಹಿತರೆ? ಒಂದು ಕಡೆ Russia Ukraine ಯುದ್ಧ, ಗಾಜಾ ಯುದ್ಧ ತೀವ್ರಗೊಳ್ತಾ ಇದ್ರೆ, ಮತ್ತೊಂದು ಕಡೆ ಮಿಡಲ್ ಈಸ್ಟ್ನಲ್ಲಿ Iran Israel ನಡುವೆ ಮತ್ತೊಂದು ಯುದ್ಧ ಶುರುವಾಗಬಹುದು ಅನ್ನೋ ವಾತಾವರಣ ಸೃಷ್ಟಿಯಾಗಿದೆ. ಇದರ ನಡುವೆನೇ ಭಾರತದಲ್ಲೂ ಕೂಡ ಪಾಕ್ ಮೇಲೆ ಯುದ್ಧ ಮಾಡಬೇಕು ಅನ್ನೋ ಕೂಗು ಜೋರಾಗ್ತಾ ಇದೆ. ಒಂದೆರಡು ವರ್ಷ ಕಳ್ಳ ಗುಮ್ಮನಂತೆ ಸುಮ್ಮನಿದ್ದ ಕುತಂತ್ರಿ ಪಾಕ್ ಈಗ ಮತ್ತೆ ತನ್ನ ಬಾಲ ಬಿಚ್ಚೋಕೆ ಶುರು ಮಾಡಿದೆ. Kashmir ದಲ್ಲಿ ಉಗ್ರಗಾಮಿಗಳನ್ನ ಬಿಟ್ಟು ಬೆಂಕಿಯೊಂದಿಗೆ ಸರಸಾಡೋಕೆ ಮುಂದಾಗಿದೆ. ಹೀಗಾಗಿ ಬಹಳ ಜನ ಎಷ್ಟು ದಿನ ಅಂತ ತಾಳ್ಮೆಯಿಂದ ಕಾಯೋದು, Pakistan ಕ್ಕೆ ಪಾಠ ಕಲಿಸಬೇಕು, Israel ಒಂದೇ ಸಲ ಎರಡೆರಡು ಯುದ್ಧ ಮಾಡಿ ಹೊಡಿತಾ ಇದೆ ಎದುರಾಳಿಗಳಿಗೆ, ಭಾರತ ಈ ಪಿಳ್ಳೆ ಪಾಕ್ ಮೇಲೆ ಎರಡು ತಲೆ ಮೇಲೆ ಕೊಟ್ಟು ಯಾಕೆ ಅವ್ರನ್ನ ತೆಪ್ಪು ಕೂರಿಸಬಾರದು ಅನ್ನೋ ಪ್ರಶ್ನೆ ಮಾಡ್ತಾ ಇದ್ದಾರೆ. ಪಾಕ್ ಮೇಲೆ ಯುದ್ಧ ಮಾಡಿ ಅವ್ರನ್ನ ಒಂದ್ಸಲಿ ಕ್ಲಿಯರ್ ಆಗಿ ಸೆಟಲ್ ಮಾಡಿಬಿಡಿ ಇಶ್ಯೂ ಅವ್ರ ಜೊತೆಗೆ ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಭಾರತ ಪಾಕ್ ಮೇಲೆ ಯುದ್ಧ ಮಾಡಬೇಕಾ? ಯುದ್ಧ ಮಾಡಿದ್ರೆ ಯುದ್ಧಕ್ಕೆ ಹೋಗೋ ದೇಶಕ್ಕೆ ಏನೆಲ್ಲ ಅನನುಕೂಲ ಆಗುತ್ತೆ, ಡ್ಯಾಮೇಜಸ್ ಆಗುತ್ತೆ, ಯುದ್ಧದ ಆರ್ಥಿಕ ಪರಿಣಾಮಗಳೇನು, ಕಾಸ್ಟ್ ಆಫ್ ವಾರ್? ಬನ್ನಿ ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಭಯೋತ್ಪಾದನೆ, ಬಂಡಾಯ, ಬೆಲೆ ಏರಿಕೆ, ಎಲ್ಲ ಕಡೆಯಿಂದ ಪಾಕ್ ಅತಂತ್ರ, PoK ತಗೊಳ್ಳೋಕೆ ಸಕಾಲ. ಸ್ನೇಹಿತರೆ, Pakistan ಹೊತ್ತಿ ಉರಿತಾ ಇದೆ. ಒಂದ್ ಕಡೆ ಟಿ ಟಿ ಪಿ ಅವರು ಪಾಕ್ನ ಹರಿದು ಮುಕ್ತಾ ಇದ್ದಾರೆ. ಈ ವರ್ಷದಲ್ಲಿ ಇನ್ನೂರ ನಲವತ್ತೈದು ದಾಳಿಗಳಾಗಿವೆ. ನಾನೂರ ಮೂವತ್ತೆರಡು ಜನ ಪಾಕಿಗಳನ್ನ ಬಲಿ ತಗೊಂಡಿದ್ದಾರೆ ಅವರು. ಯಾರು ಇವರು ಟಿ ಟಿ ಪಿ ಅಂದ್ರೆ? ತಾಲಿಬಾನ್ನ Pakistan ಘಟಕ. ಇವರೇ ಸಾಕಿದ ಗಿಣಿಗಳು ಹದ್ದಾಗಿ ಬಂದು ಅವರಿಗೆ ಹಿಂಭಾಗಕ್ಕೆ ಕಡಿತಾ ಇದ್ದಾವೆ ಈಗ. ಅತ್ತ Khyber ಪಖ್ತೂನ್ಖ್ವಾದಲ್ಲಿ ಸುನ್ನಿ ಶಿಯಾ ಬಡಿದಾಟ ತಾರಕಕ್ಕೇರಿದೆ. ಬುಡಕಟ್ಟು ಬಡಿದಾಟ ಸಿವಿಲ್ ವಾರ್ ಥರ ನಾಗರಿಕ ಯುದ್ಧದ ರೀತಿ ಆಗ್ತಾ ಇದೆ. ಜುಲೈನ ಒಂದೇ ವಾರದಲ್ಲಿ ಐವತ್ತು ಜನ ಹೊಡೆದಾಟದಲ್ಲಿ ಪ್ರಾಣ ಕಳ್ಕೊಂಡಿದ್ದಾರೆ. ಏನೋ ಬಲೂಚಿಸ್ತಾನದಲ್ಲಂತೂ ಅಲ್ಲಿನ ಪ್ರತ್ಯೇಕತಾವಾದಿಗಳು Pakistan ಹುಟ್ಟದಲ್ಲಿಂದಲೂ ಕೂಡ ನಾವು ನಿಮ್ಮ ದೇಶಕ್ಕೆ ಸೇರಲ್ಲ, ನಮ್ಮನ್ನು ಬೇರೆ ಹೋಗಕ್ಕೆ ಬಿಟ್ಬಿಡಿ, ನಾವು ಬಲೂಚಿಸ್ತಾನ ಅಂತ ಕಂಟ್ರಿ ಮಾಡ್ಕೊಳ್ತೀವಿ ಅಂತ ಯುದ್ಧ ಸಾರಿದ್ದಾರೆ. ಅದಿನ್ನೂ ಕಂಟಿನ್ಯೂ ಆಗ್ತಾನೆ ಇದೆ. ಇತ್ತೀಚೆಗೆ ಮಚ್ ಅನ್ನೋ ಒಂದು ನಗರವನ್ನೇ ಅವರು ವಶಕ್ಕೆ ಪಡೆದಿದ್ರು. ಸಾಲದು ಅಂತ ಆರ್ಥಿಕತೆ ಮುರ್ಕೊಂಡು ಬಿದ್ದು Inflation ಹನ್ನೊಂದು ಪರ್ಸೆಂಟ್ ಆಗಿದೆ Pakistan ದಲ್ಲಿ. ಒಂದು ಕೆ ಜಿ ಗೋಧಿ ಹಿಟ್ಟಿಗೆ ಎಂಟುನೂರು ರೂಪಾಯಿ, ಡಜನ್ ಮೊಟ್ಟೆಗೆ ನಾನೂರು ರೂಪಾಯಿ ಆಗಿದೆ. ಇದೆಲ್ಲದರ ಮೇಲೆ ಕಳಶಪ್ರಾಯವಾಗಿ ರಾಜಕೀಯ ಅಸ್ಥಿರತೆ ಪೀಕ್ಗೆ ಹೋಗಿದೆ Pakistan ದಲ್ಲಿ. ಇಮ್ರಾನ್ ಬೆಂಬಲಿಗರು ಬಂಡಾಯ ಸಾರಿದ್ದಾರೆ. ಮೊದಲ ಬಾರಿಗೆ ಪಾಕ್ನಲ್ಲಿ ಸೇನೆ ವಿರುದ್ಧ ಜನ ರೊಚ್ಚಿಗೆದ್ದಿದ್ದಾರೆ. ಹೀಗಾಗಿ ಪಾಕ್ ಮೇಲೆ ಭಾರತ ಯುದ್ಧ ಮಾಡಬೇಕು, ಇದು ರೈಟ್ ಟೈಮ್ ಅವ್ರನ್ನ ಸೋಲ್ಸೋಕೆ. ಇದೆಲ್ಲ ಇಶ್ಯೂಸನ್ನು ಭಾರತ ಮತ್ತು Pakistan ಮಧ್ಯೆ ಪೆಂಡಿಂಗ್ ಇರೋ ಎಲ್ಲ ಐತಿಹಾಸಿಕ ಇಶ್ಯೂಸನ್ನು ಕ್ಲಿಯರ್ ಮಾಡ್ಕೊಂಡ್ಬಿಡ್ಬೋದು ಅನ್ನೋ ಆಗ್ರಹವನ್ನು ಒಂದಷ್ಟು ಭಾರತೀಯರು ಮಾಡ್ತಾ ಇದ್ದೀವಿ. ಆದರೆ ಈ ಯುದ್ಧ ನಡೆದರೆ, ಅದರಲ್ಲೂ ಕೂಡ ಎರಡು ಅಣ್ವಸ್ತ್ರ ರಾಷ್ಟ್ರಗಳು ಕಾದಾಟಕ್ಕಿಳಿದ್ರೆ ಏನಾಗುತ್ತೆ ಅನ್ನೋದು ಒಂದಷ್ಟು ಜನಕ್ಕೆ ಅರಿವಿರ್ಬೋದು. ಆದರೂ ಹೇಳಬೇಕು ಅಂದರೆ ಒಂದು ಅಂದಾಜಿನ ಪ್ರಕಾರ ಭಾರತ Pakistan ತಮ್ಮ ಹತ್ರ ಇರೋ ನೂರು ಅಂದರೆ ಒಟ್ಟು ಸಾಮರ್ಥ್ಯದ ಅರ್ಧ ಅಣ್ವಸ್ತ್ರಗಳನ್ನು ಬಳಸಿದ್ರೂ ಕೂಡ ಎರಡು ಕೋಟಿ ಜನ ಪ್ರಾಣ ಕಳ್ಕೊಳ್ತಾರೆ. ವಿಶ್ವದ ಅರ್ಧ ಓಝೋನ್ ಲೇಯರ್ ಹರಿದು ಹೋಗುತ್ತೆ. ವಿಶ್ವಾದ್ಯಂತ ನ್ಯೂಕ್ಲಿಯರ್ ವಿಂಟರ್ ಸೃಷ್ಟಿಯಾಗುತ್ತೆ. ಆದರೆ ಒಂದು ವೇಳೆ ಅಣ್ವಸ್ತ್ರ ಬಳಕೆ ಮಾಡಲ್ಲ, ಬುದ್ಧಿ ಎರಡೂ ಕಡೆಯವರು ಕಂಟ್ರೋಲಲ್ಲಿ ಇಟ್ಕೊಳ್ತಾರೆ, ಹಾಗೆ ಹೊಡೆದಾಡ್ತಾರೆ ಅಂದರೂ ಕೂಡ ಯುದ್ಧಗಳಲ್ಲಾಗೋ ಜೀವಹಾನಿಯನ್ನು ಬದಿಗಿಟ್ಟು ಕೇವಲ ಯುದ್ಧಗಳಿಂದಾಗೋ ಆರ್ಥಿಕ ಪರಿಣಾಮಗಳನ್ನೇ ನಾವು ಮೊದಲಿಗೆ ನೋಡ್ಬಿಡೋಣ. ಹಾಗಾದ್ರೆ ಕನ್ವೆನ್ಷನಲ್ ವಾರ್ ಆದರೆ ಯಾವ ರೀತಿ ಆರ್ಥಿಕ ಪರಿಣಾಮ ಆಗುತ್ತೆ ಅಂತ ದಂಗು ಬಿಡಿಸುತ್ತೆ ನಿಮಗೆ ಈ ಅಂಶಗಳು. ಮೊದಲು ಬೇಸಿಕ್ಸಿಂದ ಶುರು ಮಾಡೋಣ. ಯುದ್ಧ ಯಾವತ್ತಿಗೂ ದುಬಾರಿ, ಸಿಕ್ಕಾಪಟ್ಟೆ ಹಣ ಬೇಕು. ಸಿಕ್ಕಾಪಟ್ಟೆ ಅಂದರೆ ನೂರಿನ್ನೂರು ಕೋಟಿ ಅಲ್ಲ, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಕಾರ್ಗಿಲ್ ಯುದ್ಧಕ್ಕೇನೆ ಕೆಲವರನ್ನ ಲಿಮಿಟೆಡ್ ವಾರ್, ಸಣ್ಣ ಯುದ್ಧ ಅಂತ ಹೇಳ್ತಾರೆ, ಪೂರ್ಣ ಪ್ರಮಾಣದ ಯುದ್ಧ ಅಂತ ಪರಿಗಣಿಸಲ್ಲ. ಅದಕ್ಕೇನೆ ಹದಿನೈದು ಸಾವಿರ ಕೋಟಿ ರೂಪಾಯಿ ಖರ್ಚಾಗಿತ್ತು. ಕೇವಲ ಇದು ಯುದ್ಧಕ್ಕೆ ಖರ್ಚಾಗಿದೆ ಹೇಳಿದ್ದು. ಒಟ್ಟಾರೆ ಡಿಫೆನ್ಸ್ಗೆ ನಾವು ಐವತ್ತು ಸಾವಿರ ಕೋಟಿ ರೂಪಾಯಿ ಮೀಸಲಿಡಬೇಕಾಗಿ ಬಂದಿತ್ತಾಗ. ಅದು ಅವತ್ತಿನ ಲೆಕ್ಕದಲ್ಲಿ ಆ ಲಿಮಿಟೆಡ್ ಸಣ್ಣ ಪ್ರಮಾಣದ ಒಂದು ಜಾಗಕ್ಕೆ ಸೀಮಿತವಾಗಿದ್ದ ಯುದ್ಧಕ್ಕೆ. ಏನು ಪೂರ್ಣ ಪ್ರಮಾಣದ ಯುದ್ಧ ಶುರುವಾಗಿಬಿಟ್ರೆ Kashmir ನಿಂದ ಗುಜರಾತ್ನ ಗಡಿ ತನಕ Pakistan ದ ಬಾರ್ಡರ್ನಲ್ಲಿ ಗಲಾಟೆ ಶುರುವಾಗಿ ಪೂರ್ಣ ಪ್ರಮಾಣದ ವಾರ್ಫೇರ್ ಆರಂಭ ಆಗಿಬಿಟ್ರೆ ಎಷ್ಟು ಖರ್ಚಾಗ್ಬೋದು ನೀವೇ ಒಂದ್ಸಲಿ ಇಮ್ಯಾಜಿನ್ ಮಾಡಿಬಿಡಿ. ಸದ್ಯ ಈಗ Russia ಉದಾಹರಣೆ ತಗೊಳ್ಳೋಣ. ಫೆಬ್ರವರಿಗಿನ ಮಾಹಿತಿ ಪ್ರಕಾರ Russia ಗೆ ಎರಡು ವರ್ಷದ ಯುದ್ಧಕ್ಕೆ ಇನ್ನೂರು ಬಿಲಿಯನ್ ಡಾಲರ್ ಖರ್ಚಾಗಿದೆ, ಅಂದರೆ ಹದಿನಾರು ಲಕ್ಷ ಕೋಟಿ ರೂಪಾಯಿ. Ukraine ನಲ್ಲಿ ನಾನ್ನೂರ ಹನ್ನೊಂದು ಬಿಲಿಯನ್ ಡಾಲರ್ನಷ್ಟು ಮೂಲಸೌಕರ್ಯ ಧ್ವಂಸ ಆಗಿವೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಡಿಫೆನ್ಸ್ಗೆ ಅಂತ ನಾವು ಆರು ಲಕ್ಷ ಕೋಟಿ ರೂಪಾಯಿ ತೆಗೆದಿಟ್ಟಿದ್ದೀವಿ ಡಿಫೆನ್ಸ್ ಬಜೆಟ್ಗೆ. ಯುದ್ಧ ಟೈಮ್ನಲ್ಲಿ ಇದು ಡಬಲ್ ಟ್ರಿಪಲ್ ಕೂಡ ಆಗುತ್ತೆ. ಇದರಿಂದ ಡಿಫೆನ್ಸ್ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ಗೆ ಬೂಸ್ಟ್ ಸಿಗ್ಬೋದು, ಅದೊಂದು ಸೆಕ್ಟರ್ಗೆ ಮಾತ್ರ. ಅದು ಕೂಡ ತಾತ್ಕಾಲಿಕ, ಯಾಕಂದರೆ ಇಷ್ಟು ಡಿಫೆನ್ಸ್ಗೆ ಸುರಿಬೇಕು ಅಂದರೆ ಸರ್ಕಾರ ಭರ್ಜರಿ ಸಾಲ ಮಾಡಬೇಕಾಗತ್ತೆ. ಯುದ್ಧಕ್ಕೂ ಮೊದಲು Ukraine ನ ಪಬ್ಲಿಕ್ ಡೆಟ್, ಸಾರ್ವಜನಿಕ ಸಾಲ ನಲವತ್ತೆಂಟು ಪಾಯಿಂಟ್ ಐದು ಪರ್ಸೆಂಟ್ ಇತ್ತು. ಆದರೆ ಈಗ ನೂರು ಪರ್ಸೆಂಟ್ ಕ್ರಾಸ್ ಮಾಡಿದೆ G D P wise. Europe ರಾಷ್ಟ್ರಗಳ ಸಾಲದಲ್ಲಿ Ukraine ಬದುಕ್ತಾ ಇದೆ. ಇನ್ನು ಈಗ ಆಲ್ರೆಡಿ ಭಾರತದ ಸಾಲ ಜಿ ಡಿ ಪಿ ಎಂಬತ್ತೊಂದು ಪರ್ಸೆಂಟ್ ಇದೆ. ಯುದ್ಧ ಕಾಲದಲ್ಲಿ ಇದು ತೊಂಬತ್ತು ನೂರು ಪರ್ಸೆಂಟ್ಗೆ ಹೋದರೂ ಹೋಗ್ಬೋದು. ಹೋದರೆ ಹೋಗಲಿ, ಅದಕ್ಕೇನು ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಅದಕ್ಕೆ ತಕ್ಕಂತೆ ಟ್ಯಾಕ್ಸ್ ಕೂಡ ಏರಿಕೆ ಆಗುತ್ತೆ. ಈ ವೇಳೆ ಕೇವಲ ನಾವು ಪಾಕ್ ಅಷ್ಟೇ ಅಲ್ಲದೆ Inflation ಅನ್ನೋ ಮತ್ತೊಂದು ಸೈಲೆಂಟ್ ಶತ್ರು ಜೊತೆಗೂ ಹೋರಾಡಬೇಕಾಗತ್ತೆ. ಯುದ್ಧ ಟೈಮ್ನಲ್ಲಿ ಬಹಳ ಇಂಡಸ್ಟ್ರಿಗಳು ಸಿವಿಲ್ ಪ್ರೊಡಕ್ಷನ್ನಿಂದ ಮಿಲಿಟರಿ ಪ್ರೊಡಕ್ಷನ್ಗೆ ಇಳಿತವೆ. ಜೊತೆಗೆ ಅಗತ್ಯ ವಸ್ತುಗಳನ್ನು ಹೆಚ್ಚು ಮಿಲಿಟರಿಗೆ ಪೂರೈಕೆ ಮಾಡೋಕೆ ಆದ್ಯತೆ ಕೊಡ್ತಾರೆ. ಹೀಗಾಗಿ ಹೈ ಡಿಮಾಂಡ್ ಮತ್ತು ಅಭಾವ ಎರಡೂ ಸೇರಿ Inflation ಗಗನ ಮುಟ್ಟುತ್ತೆ. ಇನ್ನು ಸ್ಟಾಕ್ ಮಾರ್ಕೆಟ್ ಬಿದ್ದು ಹೋಗುತ್ತೆ, ಡಾಲರ್ ಮುಂದೆ ರೂಪಾಯಿ ಮೌಲ್ಯ ನೆಲ ಕಚ್ಚುತ್ತೆ. ಯುದ್ಧದಲ್ಲಿ ನಾವು ಗೆದ್ದರೂ ಕೂಡ ಈ ಖರ್ಚುಗಳು ಮುಗಿಯೋದಿಲ್ಲ. ಯಾಕಂದರೆ ಪೋಸ್ಟ್ ವಾರ್ ಅಂದರೆ ಯುದ್ಧ ನಂತರ ಮೂಲ ಸೌಕರ್ಯಗಳಿಗೆ ಮತ್ತೆ ದುಡ್ಡು ಹಾಕಬೇಕಾಗತ್ತೆ. ರಸ್ತೆ, ಸೇತುವೆ, ಸ್ಕೂಲು, ಕಾಲೇಜು ಎಲ್ಲವನ್ನ ಮತ್ತೆ ಕಟ್ಟಬೇಕು. ಇದು ಮತ್ತೆ ಭಾರೀ ಹೂಡಿಕೆಯನ್ನು ಬೇಡುತ್ತೆ. Ukraine ಸದ್ಯ ಮತ್ತೆ ಮುಂಚಿನಂತೆ ಕಟ್ಟಬೇಕು ಅಂತ ಹೇಳಿದ್ರೆ ಬರೋಬ್ಬರಿ ನಾನ್ನೂರ ಹನ್ನೊಂದು ಬಿಲಿಯನ್ ಡಾಲರ್, ಮೂವತ್ನಾಲ್ಕು ಲಕ್ಷ ಕೋಟಿ ರೂಪಾಯಿ ಬೇಕಾಗುತ್ತೆ ಅನ್ನೋ ಲೆಕ್ಕಾಚಾರ ಇದೆ. Centre for Aerospace and Security Studies ಅನ್ನೋ ಸಂಸ್ಥೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮಾಡಿರೋ ಒಂದು ಅಂದಾಜಿನ ಪ್ರಕಾರ ಭಾರತ ಪಾಕ್ ವಿರುದ್ಧ ಬರೀ ನಾಲ್ಕು ವಾರ ಯುದ್ಧ ಮಾಡಿದ್ರೆ ಕನಿಷ್ಠ ಅಂದ್ರೂ ಕೂಡ ಅರ್ಧ ಟ್ರಿಲಿಯನ್ ಡಾಲರ್ ಸುರಿಬೇಕಾಗತ್ತೆ. ಅರ್ಧ ಟ್ರಿಲಿಯನ್ ಡಾಲರ್ ಅಂದ್ರೆ ನಲವತ್ತೊಂದು ಲಕ್ಷ ಕೋಟಿ ರೂಪಾಯಿ. ಇಷ್ಟು ದೊಡ್ಡ ಖರ್ಚು ಯಾಕೆ ಅಂತ ಕೇಳಿದ್ರೆ ಇದರಲ್ಲಿ ಎಲ್ಲ ಹಿಡನ್ ಖರ್ಚುಗಳೆಲ್ಲ ಸೇರ್ಕೊಂಡಿವೆ.
ಭಾರತ ವಿಶ್ವಕ್ಕೆ ದೊಡ್ಡ ಮಾರ್ಕೆಟ್, ಲಕ್ಷಾಂತರ ಕೋಟಿ ರೂಪಾಯಿ ಹೂಡಿಕೆಯಾಗತ್ತೆ, ಆಗ್ತಾ ಇದೆ. ಆದರೆ ಪೂರ್ಣ ಪ್ರಮಾಣದ ಯುದ್ಧ ಶುರುವಾದರೆ ಬಹುರಾಷ್ಟ್ರೀಯ ಕಂಪನಿಗಳು ಹನ್ನೊಂದು ಬಿಲಿಯನ್ ಡಾಲರ್ನಷ್ಟು ಹೂಡಿಕೆಯನ್ನು ವಾಪಸ್ ತಗೊಳ್ತಾರೆ. ಐವತ್ತೊಂದು ಬಿಲಿಯನ್ ಡಾಲರ್ನಷ್ಟು ರಿಟೇಲ್ ವ್ಯವಹಾರ ನಿಂತು ಹೋಗುತ್ತೆ, ಶೇರ್ ಮಾರ್ಕೆಟ್ ಕೊಲ್ಯಾಪ್ಸ್ ಆಗುತ್ತೆ, ಕ್ಯಾಪಿಟಲ್ ಮಾರ್ಕೆಟ್ನಿಂದ ಐವತ್ತು ಬಿಲಿಯನ್ ಡಾಲರ್ ವಿದೇಶಿ ಹೂಡಿಕೆ ವಾಪಸ್ ಹೋಗುತ್ತೆ, ಇನ್ನೂರೈವತ್ತು ಬಿಲಿಯನ್ ಡಾಲರ್ ನಷ್ಟ ಆಗುತ್ತೆ, ಹತ್ತು ಬಿಲಿಯನ್ ಡಾಲರ್ನಷ್ಟು ಮೂಲಸೌಕರ್ಯ ನಾಶ ಆಗುತ್ತೆ. ಬರೀ ಇದು ವಾರಗಳ ಲೆಕ್ಕದಲ್ಲಿ ಯುದ್ಧ ಆದರೆ ಹದಿನಾಲ್ಕು ಬಿಲಿಯನ್ ಡಾಲರ್ನಷ್ಟು ಟೂರಿಸಂ ಸೆಕ್ಟರ್ಗೆ ಪೆಟ್ಟು ಬೀಳುತ್ತೆ. ಇದೆಲ್ಲ ಸೇರಿ ಅರ್ಧ ಟ್ರಿಲಿಯನ್ ಲೆಕ್ಕ ಹೇಳ್ತಿರೋದು. ಇದರಿಂದ ಜಿ ಡಿ ಪಿ ಇಪ್ಪತ್ತು ಪರ್ಸೆಂಟ್ ಬಿದ್ದು ಹೋಗುತ್ತೆ. ನಮ್ಮ ಫೈವ್ ಟ್ರಿಲಿಯನ್ ಡಾಲರ್ನ Economy ಯ ಟಾರ್ಗೆಟ್ ಎರಡು ಸಾವಿರದ ನಲವತ್ತೇಳರ ಒಳಗೆ ನಾವು ಡೆವಲಪ್ಡ್ ಕಂಟ್ರಿ ಆಗಬೇಕು ಅನ್ನೋ ಕನಸು ಎಲ್ಲದಕ್ಕೂ ಎಳ್ಳು ನೀರು ಬಿಡಬೇಕಾಗತ್ತೆ ನಾವು. ಹೀಗಾಗಿ ಯುದ್ಧ ಮಾಡಿಬಿಡ್ಬೇಕು, ದಾಳಿ ಮಾಡಿಬಿಡ್ಬೇಕು ಅಂತ ಬಯಸೋಕ್ಕೂ ಮುನ್ನ ಇದೆಲ್ಲವನ್ನು ನಾವು ಯೋಚನೆ ಮಾಡಬೇಕು. Pakistan ವೀಕ್ ಆಗಿದ್ದಾಗ ಅದರ ಅಡ್ವಾಂಟೇಜ್ ತಗೊಳ್ಳೋದು, ಭಾರತದ ಮುಕುಟ Kashmir ಕಂಪ್ಲೀಟ್ ಆಗೋಕೆ ಪಿ ಒ ಕೆನ ವಾಪಸ್ ಪಡೆದು ಸೇರಿಸೋದು ಒಳ್ಳೆಯ ವಿಚಾರನೇ. ನಮಗೆ ಸಿಕ್ಕಿದ್ರೆ ಒಳ್ಳೆಯದೇ, ನಾವು ಪಡ್ಕೊಂಡ್ರೆ ಒಳ್ಳೆಯದೇ. ಇದರಿಂದ ಭಾರತಕ್ಕೆ ದೊಡ್ಡ ಸ್ಟ್ರಾಟಜಿಕ್ ಗೆಲುವು ಸಿಗುತ್ತೆ, ಭಾರತದ ಹಲವು ದಶಕಗಳ ಕನಸು ಈಡೇರುತ್ತೆ. ಆದರೆ ಅದಕ್ಕೆ ನಾವು ದೊಡ್ಡ ಆರ್ಥಿಕ ಬೆಲೆಯನ್ನು ತೆರಬೇಕಾಗತ್ತೆ. ಅದಕ್ಕೆ ನಾವು ರೆಡಿ ಇದೀವಿ ಆರ್ಥಿಕವಾಗಿ ಅನ್ನೋ ಪ್ರಶ್ನೆ. ನಾವು ಇಷ್ಟು ದಿನ ಏನು ಸಾಧಿಸಿದೀವೋ ಅದೆಲ್ಲವನ್ನು ಕಳ್ಕೊಳ್ಬೇಕಾಗತ್ತೆ. ಮುಂದೆ ಭವಿಷ್ಯದಲ್ಲಿ ತಲುಪಬೇಕು ಅಂದ್ಕೊಂಡಿರೋ ಗುರಿಗಳನ್ನು ಕೂಡ ನಾವು ಬಿಡಬೇಕಾಗತ್ತೆ, ಮರೆತು ಬಿಡಬೇಕಾಗತ್ತೆ. ಹಾಗಾಗಿ ಯುದ್ಧ ಮಾಡಿನೇ ಪಡ್ಕೋಬೇಕಾ ಅಥವಾ ಬೇರೆ ಮಾರ್ಗಗಳಿದಾವ ಅನ್ನೋದನ್ನು ಕೂಡ ನಾವು ಚಿಂತನೆ ಮಾಡಿ ನೋಡಬೇಕಾಗತ್ತೆ. ಇಲ್ಲ ಯುದ್ಧ ಒಂದೇ ಪರಿಹಾರ, ಬೇರೆ ದಾರಿನೇ ಇಲ್ಲ, Pakistan ದ ಹತ್ರ ಮಾತಾಡೋಕ್ಕಾಗದೇ ಇಲ್ಲ ಅಂತ ಹೇಳಿದ್ರೆ ಯುದ್ಧ ಮಾಡೋಕ್ಕೆ ನಾವು ಎಲ್ಲ ರೀತಿಯಲ್ಲೂ ಈ ಕ್ಷಣಕ್ಕೆ ರೆಡಿ ಇದೀವಾ ಅನ್ನೋ ಪ್ರಶ್ನೆಯನ್ನು ಆಗಲೇ ಹೇಳಿದ ಹಾಗೆ ನಮ್ಗೆ ನಾವು ಒಂದು ಸಲ ಕೇಳ್ಕೋಬೇಕಾಗತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಸ್ನೇಹಿತರೆ, ನಿಮ್ಮ ಅಭಿಪ್ರಾಯ ಏನು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.